ಗದಗ ಜಿಲ್ಲಾ ಗಜೇಂದ್ರಗಡ ತಾಲೂಕು ನರೇಗಲ್ ಪಟ್ಟಣದಲ್ಲಿ ಗುರುವಾರ ಸಾಯಂಕಾಲ 6 ಗಂಟೆಗೆ ಬಕ್ರೀದ್ ಹಬ್ಬದ ಕುರಿತು ಶಾಂತಿ ಸಭೆಯನ್ನ ನಡೆಸಲಾಯಿತು. ಈ ಸಭೆಯಲ್ಲಿ ಹಿಂದೂ ಮುಸ್ಲಿಂ ಬಾಂಧವ್ಯವನ್ನ ಸಮನಾಗಿ ಹಂಚಿಕೊಂಡು ಸಹೋದರ ಭಾವನೆಯಿಂದ ಶಾಂತಿಯುತವಾಗಿ ಆಚರಿಸಬೇಕು ಎಂದು ನರೇಗಲ್ ಪಿಎಸ್ಐ ಆದಂತಹ ಐಶ್ವರ್ಯ ನಾಗರಾಳ್ ಮೇಡಮ್ ಸಾರ್ವಜನಿಕರ ಕುರಿತು ತಿಳಿಯನ್ನ ಹೇಳಿದರು. ಬ್ಯೂರೋ ರಿಪೋರ್ಟರ್ ಶಿವಸಂಗಯ್ಯ ಶಾಂತಯ್ಯನ್ ಮಠ, ನರೇಗಲ್.
ಈಗ ಒಂದು ಸ್ಟೇಟಸ್ ಇದ್ರೆ ಜಾತಿ ಜಾತಿ ಒಂದು ಸ್ವಲ್ಪ ಹತ್ತೈತೆ. ಅವ್ರಿಗೆ ತಿಳುವಳಿಕೆಯಿಂದನ ನೀವು ಏನಾದ್ರು ಮಾಡಿಬಿಟ್ರೆ ಗೊತ್ತಿರಂಗಿಲ್ಲ ಮುಂದೆ ಏನಾಗ್ತೈತೆ ಅನ್ನೋದು. ಒಂದಿಷ್ಟು ಅದಾವ್ರೆ, ನಿಮ್ಮ ಗಮನಕ್ಕೆ ತರ್ತೀವಿ, ಅವಾಗ ನೀವು ಅದ್ರ ಬಗ್ಗೆ ಕ್ರಮ ತಗೋರಿ.
ಅವಶ್ಯವಾಗಿ ಕ್ರಮ ತಗೋರಿ. ಆಮೇಲೆ ರೋಡ್ ಮ್ಯಾಗ ಅಡ್ಡಾಡೋದ್ನಾಗ ಕಂಪಲ್ಸರಿ ಹೆಲ್ಮೆಟ್ ಹಾಕೋರಿ. ಈಗ ಮೊನ್ನೆ ಅದೇನೋ ಇಶ್ಯೂ ಆತು, ಪೊಲೀಸರ ಮೇಲೆ ಬ್ಲೇಮ್ ಮಾಡಿದ್ರು ಎಲ್ಲರೂ. ಪೊಲೀಸ್ ಈ ತರ ಮಾಡಿದ್ರು, ಅವ್ರು ಬಂದ್ ಮಾಡಿದ್ದಕ್ಕ ಪಾಪು ಸತ್ತು, ಹಂಗ ಹಿಂಗ ಅಂತಂದು. ಬಟ್ ನಾವ್ ಹೇಳೋ ಉದ್ದೇಶ ಎದಕ್ಕಂತಂದ್ರೆ ನೀವು ಸಾಯ್ಬೇಡ್ರಿ ಅಂತ ಮಾಡಿರ್ತೀವಿ. ಆದ್ರೆ ಅವ್ರು ತಪ್ಪದು, ಅವ್ರು ಹೋಗಿ ಚೇಸ್ ಮಾಡಿ ಅವ್ರು ನಿಲ್ಸೋದು ತಪ್ಪು.
ಅಲ್ರಿ,
ಆದ್ರೇನು ನೀವು ಕರೆಕ್ಟ್ ಇದ್ರೆ ನಾವು ನಿಲ್ಸಂಗಿಲ್ಲ ನಿಮ್ಮ.
ಹಾಗಲ್ರಿ, ಎಲ್ಲರಿಗೂ ಹೆಲ್ಮೆಟ್ ಅಂದ್ರೆ ಮತ್ತೆ ನೀವು ಸ್ವಲ್ಪ ಹೆಲ್ಮೆಟ್.
ಜೀವನ ಆಗುದಲ್ಲ ಮತ್ತೆ. ನನ್ನ ಜೀವಕ್ಕೆ ನಾ ಅಷ್ಟೇ ರೆಸ್ಪಾನ್ಸಿಬಲ್, ಬೇರೆ ಜೀವಕ್ಕೆ ರೆಸ್ಪಾನ್ಸಿಬಲ್ ಅಲ್ಲ ನಾನು. ಹಾಗಾಗಿ ನಿಮ್ಮ ಜೀವಕ್ಕೆ ನಿಮ್ಗೆ ಸ್ವಲ್ಪ ಅದ್ರ ಬಗ್ಗೆ ಕಾಳಜಿ ಇರ್ಬೇಕು. ಈಗ ಒಂದ್ ಮೊಬೈಲ್ ತಗೋತೀರಿ, 5,000 10,000 ಮೊಬೈಲ್ ಇರ್ಲಿ, 500 ರೂಪಾಯಿ ಸ್ಕ್ರೀನ್ ಕಾರ್ಡ್ ಹಾಕಿಸ್ತೀರಿ. ಅದು 10%, 5,000 ರೂಪಾಯಿ ಮೊಬೈಲಿಗೆ 500 ರೂಪಾಯಿ ಸ್ಕ್ರೀನ್ ಕಾರ್ಡ್ 10% ಆಗ್ತದೆ. ಇದು ಎಷ್ಟು ಕೋಟಿ ಐತಿ ಇದು? ಒಂದ್ 5,000 ರೂಪಾಯಿ ಹೆಲ್ಮೆಟ್ ಆಗಂಗಿಲ್ಲ ಅಂದ್ರೆ ಹೆಂಗೆ? ಅದಕ್ಕೆ ನಾವು ಹೇಳುದು, ನಾವು ಏನು ನಮ್ಮಲ್ಲಿ ಏನು ಸಾಯ್ತಾವಲ್ಲ ಆಕ್ಸಿಡೆಂಟ್ ಒಳಗೆ, ಎಲ್ಲರದು 95% ಏನಾಗ್ತಂದ್ರ ಹೆಲ್ಮೆಟ್ ಇರ್ಲಾರ್ದಕ್ಕ ಸಾಯೋದು. ಯಾರು ಕೈ ಕಾಲು ಮುರಿದು ಸಾಯಂಗಿಲ್ಲ, ತಲೆ ಹೊಡೆದು ಬಿದ್ದನ ಸಾಯೋದು. ಈಗ ಅದ್ರಾಗ ಮಳೆಗಾಲ ಚಲೋ ಆಗೈತಿ, ಅಲ್ಲಿ ಇಲ್ಲಿ ರಾಡಿ ಅದೆಲ್ಲ ಇರ್ತಾವ, ಸ್ಕಿಡ್ ಹಾಕಿರ್ತಾವ ಗಾಡಿ. ಸಣ್ಣವ್ರಾತು ದೊಡ್ಡವ್ರಾತು ಎಲ್ಲಾರು ಏನ್ ಮಾಡ್ರಿ, ಹೆಲ್ಮೆಟ್ ಹಾಕೊಳ್ರಿ ನೀವು.
ನಮ್ಮದು ಬಸಾಪುರ ಮೇಡಮ್ ಸರ್.
ಹಾಂ.
ನಮ್ಮದು ಬೆಳಗ್ಗೆ.
ಮಜರೆಹಳ್ಳಿಯಿಂದ ಮತ್ತು ನರೇಗಲಿಂದ ಬಂದಂಥ ಎಲ್ಲ ಗುರು ಹಿರಿಯರು, ಬಕ್ರೀದ್ ಹಬ್ಬದ ಪ್ರಯುಕ್ತ ವಾಡಿಕೆಯಂತೆ ಇಂದು ಶಾಂತಿ ಸಭೆ ನಡೆಸಲಾಗಿದೆ. ಬಕ್ರೀದ್ ಹಬ್ಬ ಇದು ತ್ಯಾಗ ಮತ್ತು ಬಲಿದಾನದ ಸಂಕೇತ. ಬಕ್ರೀದ್ ಹಬ್ಬ ಅಂತಂದ್ರೆ ತ್ಯಾಗ ಮತ್ತು ಬಲಿದಾನದ ಸಂಕೇತ. ಹಜರತ್ ಇಬ್ರಾಹಿಂ ಸಲ್ಲಲ್ಲಾಹು ವಸಲ್ಲಂರ ಮಗ ಹಜರತ್ ಇಸ್ಮಾಯಿಲ್ರಿಗೆ ಬಲಿದಾನ ಕೊಡುವಂಥ ಇದು ಸಂಕೇತ. ಒಂದು ದಿನ ಏನಾಗುತ್ತೆ, ದೇವರು ತನ್ನ ಭಕ್ತರಿಗೆ ಏನೈತಿ ಪರೀಕ್ಷೆ ಮಾಡ್ತಾನೆ. ತನ್ನ ಭಕ್ತರಿಗೆ ಎಷ್ಟು ನನ್ನ ಮೇಲೆ ಅಚಲ ವಿಶ್ವಾಸ ಐತಿ ಅನ್ನೋ ಬಗ್ಗೆ ಏನೈತಿ ಪರೀಕ್ಷೆ ಮಾಡ್ತಾನೆ. ಅದರಂತೆ ಏನೈತಿ ಹಜರತ್ ಇಬ್ರಾಹಿಂರವರಿಗೆ ಒಂದು ಕನಸು ಬಂತು. ಹಜರತ್ ಇಬ್ರಾಹಿಂರವರೇ, ನಿಮಗೆ ಏನೈತಿ ಅಗದಿ ಪ್ರೀತಿ ಇದ್ದಂಥ ಒಂದು ವಸ್ತು ನನ್ನ ದಾರಿಯಲ್ಲಿ ಬಲಿದಾನ ಕೊಡ್ರಿ ಅಂತ ಹೇಳಿ ಅವರಿಗೆ ಕನಸಿನಾಗ ಬಂದೈತಿ. ಅವರು ಮುಂಜಾನೆ ವಿಚಾರ ಮಾಡ್ತಾರೆ, ನನ್ನ ಪ್ರೀತಿ ಆದಂಥ ಅಗದಿ ಪ್ರೀತಿ ವಸ್ತು ಯಾವುದಪ್ಪ ಅಂತಂದ್ರೆ ಅಗದಿ ಒಂದು ಮುಪ್ಪಾವಸ್ಥೆ ಒಳಗೆ ಹುಟ್ಟಿದಂಥ ಹಜರತ್ ಇಸ್ಮಾಯಿಲ್ ಮಗ.
ಹಾಗಾದ್ರೆ ಆತಗ ಬಲಿದಾನ ಕೊಡುವಂತಾರ ಅಂತ ತಿಳ್ಕೊಂಡು ಆ ಮಗುಗೆ ಏನೈತಿ ಮನ್ಯಾಗ ಹೇಳಿ ಎಲ್ಲ ಏನೈತಿ ಸ್ನಾನ ಗೀನ ಮಾಡಿಸ್ಕೊಂಡು ಹೊಂಡ್ತಾರೆ ಬಲಿದಾನ ಕೊಡೋ ಸಲುವಾಗಿ. ಅವಾಗ ದಾರಿ ಒಳಗೆ ಶೈತಾನ್ ಅನ್ನುವಂಥದ್ದು ಇರ್ತೈತಿ. ಶೈತಾನ್ ಅಂತಂದ್ರೆ ಮನುಷ್ಯನಲ್ಲಿ ಬಲಗಡೆ ಏನೈತಿ ದೇವ್ರು ಇರ್ತಾನ, ಎಡಗಡೆ ಶೈತಾನ್ ಇರ್ತಾನ. ಬಲಗಡೆ ಹೇಳುತ್ತ ಯಾವಾಗಲೂ ಅದು ಖರೆ ಐತಿ, ಅದನ್ನು ಕೊಡು, ಅವ್ರು ನೀಡಿಸ್ಕೊಳಕ್ ಬಂದ್ರೆ ಕೊಡು ಕೊಡು ಅನ್ನುವಂಥದ್ದು ಇದು ಹೇಳುತ್ತ. ಆದ್ರೆ ಇದೇನು, ಕೈಯಾಗ ಹೊರ ಐತಿ, ಈಗೆಲ್ಲ ಇದು ಮಾಡೋದು ಬಿಡು ಹೇಳಂತೇಳಿ ಇದು ಹೇಳ. ಅಂದರೆ ಇದು ದಾರಿ ತಪ್ಸೋದು. ಅದಕ್ಕೆ ಅದು ಶೈತಾನ್ ಏನು ಮಾಡುತ್ತಂತಂದ್ರೆ ಆ ಮಗು ಹೋಗಿ ಹೇಳುತ್ತ, ನಿಮ್ಮ ತಂದೆ ನಿನಗೇನೈತಿ ಬಲಿದಾನ ಕೊಡಕ್ಕೆ ಕರ್ಕೊಂಡು ಹೊಂಟಾನ, ಒಲ್ಲೆ ಅಂತ ಹೇಳು ಅಂತ ಆ ಮಗುಗೆ ಶೈತಾನ್ ಹೇಳುತ್ತ. ಆ ಮಗು ಏನು ಮಾಡುತ್ತೆ, ದೇವರ ಆಜ್ಞೆ ಆಗೈತಪ್ಪ ಅಂತಂದ್ರೆ
ಮಂದಿಗೆ ನೋಡಿಲ್ಲ, ಫಸ್ಟ್ ಟೈಮ್ ನೋಡಕತ್ತೀವಿ. ಏನಂದ್ರ ನಾವು ಗದಗ ಜಿಲ್ಲಾ ವತಿಯಿಂದ ಈ ಮುಂಬರುವ ಬಕ್ರೀದ್ ಹಬ್ಬದ ನಿಮಿತ್ತ ಶಾಂತಿ ಸಭೆ ಮಾಡ್ಬೇಕಂತ ಅನ್ಕೊಂಡಿದ್ವಿ. ಏನ ನಮ್ಮ ಕಡೆ ನರೇಗಲ್ ಅಂದ್ರೆ ಹೆಂಗಂದ್ರ ಇಲ್ಲಿ ಏನೂ ಆಗಂಗಿಲ್ಲ, ಅವಶ್ಯಕತೆನೇ ಇಲ್ಲ ಅಂತ ಅನಿಸ್ತೈತಿ ನಮ್ಗೆ. ಯಾಕಂದ್ರೆ ನಾವು ಮೊನ್ನೆ ಉರುಸ್ ನೋಡಿದ್ವಿ, ಭಾಳ ಶಾಂತಿಯುತ ಅದ. ಒಂದು ಅಟ್ಲೀಸ್ಟ್ ಒಬ್ಬ ಕುಡ್ದಾನ್ರಿ ಅಂತಾನು ಬರಲಿಲ್ಲ ನಮ್ಮ ಫೋನ್. ನಾ ಹೇಳಿದ್ನವ್ರಿಗೆ, ಕುಡ್ದಿದ್ರು ಫೋನ್ ಹಚ್ಚಿರಿ ನನಗೆ, ನಾ ಬರ್ತೀನಿ ರೀ ಅಂತ ಹೇಳಿದೆ. ಒಂದು ಕುಡ್ದಾನ ಅಂತಾನು ಫೋನ್ ಬರಲಿಲ್ಲ. ಭಾಳ ಚಲೋ ಆಯ್ತು. ಮತ್ತು ಹಂಗೆ ನೋಡ್ರೆ ಸ್ವಲ್ಪ ಭಕ್ತರು ಈ ಸಲ ಜಾಸ್ತಿ ಇದ್ರು ಅನ್ಸುತ್ತಲ್ಲ ಸ್ವಲ್ಪ.
ಹೌದು ಹೌದು.
ನನಗೂ ಅಂದ್ರು ರಶ್ ಭಾಳ ಆತ್ರಿ ಈ ಸಲ ಅಂತಂದ್ರು.
ಬಕ್ರೀದ್ ಹೆಚ್ಚು ಮಂದಿ ಬರಲ್ಲ.
ಅಲ್ಲ, ಬಕ್ರೀದ್ ಮೊನ್ನೆ ಉರ್ಸು.
ಮೊನ್ನೆ ಉರ್ಸಿದ್ದೆ.
ವರ್ಷಿಂದನ್ರಿ, ವರ್ಷದಿಂದ ಎಲ್ಲರೂ ಕೂಡೇ ಮಾಡ್ತೀವಿ ಅಂದಾಗ ಏನೂ ಪ್ರಾಬ್ಲಮ್ ಇಲ್ಲ.
ಹಾಂ, ಅಲ್ಲ, ಈ ಸಲ ಭಾಳ ಅಚ್ಚುಕಟ್ಟಾಗಿ ಆಯ್ತು, ಚಲೋ ಆಯ್ತು. ನಾವು ಅದಕ್ಕೆ ನಮ್ಮ DR party ಕರ್ಸಿದ್ವಿ. ಲಾಸ್ಟ್ ಟೈಮ್ ಅದು ಇಶ್ಯೂ ಆಗಿತ್ತು, ಆ ಥರ ಏನೂ ಆಗ್ಬಾರ್ದು ಅಂತ.
ಸ್ವಲ್ಪ ಅದು ಏನೋ ಇದಾಗಿತ್ತು ಮೇಡಮ್, ನಮ್ಮ ಊರಾಗ ಆಗಿತ್ತು ಅದು.
ಹೌದೌದು ಹೌದೌದು, ಸ್ವಲ್ಪ ಏನೋ ಗದ್ದಲಾಗಿತ್ತು ಅದು.
ಹ್ಞೂ ಹ್ಞೂ
ಹಂಗ ಹುಡುಗರು ಏನಾರ ಅರ್ಧಂಬರ್ಧ ನಾಲೆಜ್ ಇರ್ತಾವ, ಏನ ಮಾಡಕ್ ಹೋಗೋ ಏನೋ ಆಗ್ತಾವ.
ಹೌದು. ಓದಿದ್ವಿ ಮೇಡಮ್.
ಅದೇ ಹೋದ ಸಲ ಸ್ವಲ್ಪ
ಒಂದ್ಸರಿ ಮೊನ್ನೆ ಕಾಣಕಂತ ಬಂದ್ರಿ ಮೇಡಮ್, ನಾವು ನಿಮ್ಮ ಸಿಬ್ಬಂದಿ ಹತ್ರ ಹೇಳಿ ಅವರು ಮತ್ತು ಸಹಕಾರ ಕೊಟ್ಟರು.
ಹ್ಞೂ ಹಾಂ
ನಿಮ್ಮ ಪೊಲೀಸ್ ಇದಕ್ಕೆ ಡಿಪಾರ್ಟ್ಮೆಂಟಿಗೆ ನಮ್ಮ ಧನ್ಯವಾದಗಳು.
ಹಾಂ ಹಾಂ ಇಲ್ಲ, ಅದನ್ನೂ ಚಲೋ ಆಯ್ತು. ಆಮೇಲೆ ನಂತರ ನಮ್ಮ ಹುಚ್ಚಿರಪ್ಪ ಅಜ್ಜನ ಜಾತ್ರೆನೂ ಚಲೋ ಆಯ್ತು.
ಚಲೋ ಆಯ್ತು. ಹ್ಞೂ.
ಹಾಂ, ಹಾಗಾಗಿ ನಮಗೆ ಏನಂದ್ರೆ ನರೇಗಲ್ ಅಂದ್ರೆ ಎಲ್ಲ ಶಾಂತಿಯುತವಾಗಿ ಆಗ್ತೈತಿ. ಇಲ್ಲಿ ನಮ್ದು ಏನೂ ಅವಶ್ಯಕತೆನೇ ಇಲ್ಲ ಅಂತ ಅನಿಸ್ತೈತಿ ನಮ್ಗೆ ಎಷ್ಟೋ ಸಲ. ಆದ್ರೂ ಏನಂದ್ರೆ ನಾವು ನಲ್ಗುಂದ್ ಸಲ ಹೇಳ್ದಂಗೆ ವಾಡಿಕೆ ಪ್ರಕಾರ ಮಾಡ್ಬೇಕಾಗ್ತದೆ.
ಹೌದು.
ಯಾಕಂದ್ರೆ ಎಲ್ಲರಿಗೂ ತಿಳುವಳಿಕೆ ಹೇಳ್ಬೇಕು ನಾವು, ಜನರಿಗೆ ತಿಳುವಳಿಕೆ ಇರಂಗಿಲ್ಲ. ಈಗ ನಾವು ಈಗ ರೀಸೆಂಟಾಗಿ ಏನು ನೋಡಾಕತ್ತೀವಿ ಅಂದ್ರೆ ಸೋಷಿಯಲ್ ಮೀಡಿಯಾದಾಗ ಏನಾರ ಹಾಕೋದು, ಒಂದು ಯಾವ್ದಾರು ಧರ್ಮಕ್ಕಾಗಿ ಅದಕ್ಕೆ ಇನ್ಸಲ್ಟ್ ಆಗಂಗ, ಇಲ್ಲ ತನ್ನದು ಪ್ರಚೋದನೆ ಕೊಡಂಗ, ನಾವು ಹಿಂಗೆ ನೀವು ಹೆಂಗೆ ಅಂತ ಅನ್ನೋದು, ಈ ಥರ ಯಾವುದೇ ಥರದ ನಿಮಗೆ ಬಂದು ಮೆಸೇಜ್ಗಳು ಇಲ್ಲ ಸ್ಟೇಟಸ್ ಹಾಕ್ಕೊಂಡ್ರು ಇಲ್ಲ ನಿಮ್ಮ ಫೇಸ್ಬುಕ್ ಒಳಗೆ ಬಂದರು ಏನೇ ಇದ್ರು ನಮ್ಗೆ ಇಂಟಿಮೇಷನ್ ಕೊಡ್ರಿ.
ಹೌದು.
ಹಾಂ, ಯಾವುದೇ ಕಾರಣಕ್ಕೂ ನೀವಾಗಿನ ರೊಚ್ಚಿಗೆದ್ದು ಹೋಗ್ಬೇಡ್ರಿ. ನಿಮಗೆ ರೊಚ್ಚಿಗೆ ಎಬ್ಬಿಸ್ಬೇಕಂತಾನೆ ಹಾಕ್ತಾರ ಅವ್ರು. ಹಾಂ, ನೀವು ನಮ್ಮಲ್ಲಿ ಏನಾಗುತ್ತಾ, ಕಾಯ್ದೆ ಒಳಗೆ ಹಾಕಿದವನು ಅಪರಾಧಿ ಆಗ್ತಾನ, ಅದನ್ನ ಕಳಿಸಿದವನು ಅಪರಾಧಿ ಆಗ್ತಾನ. ಕ್ರಿಯೇಟ್ ಮಾಡ್ದವ ಯಾರು ಅದನ್ನ ಮಾಡಿರ್ತಾರೆ, ರೆಡಿ ಮಾಡಿರ್ತಾರ ಅವ, ಮತ್ತೆ ಕಳಿಸ್ದವ ಇಬ್ಬರು ಆರೋಪಿ ಆಗ್ತಾರೆ. ಎಷ್ಟೋ ಮಂದಿಗೆ ಗೊತ್ತಿರಂಗಿಲ್ಲ ಅದ್ರದಿಂದ ಏನಾಗುತ್ತಂತ, ಸುಮ್ ಫಾರ್ವರ್ಡ್ ಮಾಡೋದು.